ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲಿ ವಸುಗಳಿಗೆ ಹೇಗೆ ಶಾಪ ಬಂತು, ಯಾರು ವಸುಗಳಿಗೆ ಶಾಪವನ್ನು ನೀಡಿದ್ರು ಅಂತ ತಿಳ್ಕೊಳ್ಳೋಣ. ಶಾಂತನುವು ಗಂಗಾದೇವಿಯನ್ನು ಕೇಳ್ತಾನೆ, ಯಾರು ವಸುಗಳಿಗೆ ಶಾಪವನ್ನು ಕೊಟ್ಟರು ಅಂತ. ಆಗ ಗಂಗಾದೇವಿ ಹೇಳ್ತಾಳೆ, ವರುಣನು ವಸಿಷ್ಠನೆಂಬ ಹೆಸರಿನ ಯಾವ ಪುತ್ರನನ್ನು ಪಡೆದಿದ್ದನೋ ಅದೇ ವಸಿಷ್ಠನೇ ಆಪವ ಎಂದು ಖ್ಯಾತನಾಗಿದ್ದನು. ಆ ಮಹರ್ಷಿಯ ಆಶ್ರಮವು ಮೇರು ಪರ್ವತದ ಪಾರ್ಶ್ವದಲ್ಲಿತ್ತು. ದಕ್ಷ ಬ್ರಹ್ಮನಿಗೆ ಸುರಭಿ ಎಂಬ ಮಗಳೊಬ್ಬಳಿದ್ದಳು. ಅವಳನ್ನು ಕಶ್ಯಪನೇ ಮದುವೆಯಾಗಿದ್ದನು. ಕಶ್ಯಪನಿಗೆ ಸುರಭಿಯಲ್ಲಿ ಸರ್ವಾಂಗ ಸುಂದರವಾದ ಗೋವು ಹುಟ್ಟಿತು. ಅದರ ಹೆಸರು ನಂದಿನಿ. ಸರ್ವಕಾಮಪ್ರದರಲ್ಲಿ ಶ್ರೇಷ್ಠಳಾದ, ಪ್ರಪಂಚಕ್ಕೆ ಅನುಗ್ರಹ ಮಾಡಲೆಂದೇ ಹುಟ್ಟಿದ್ದ ಆ ನಂದಿನಿಯನ್ನು ಧರ್ಮಾತ್ಮರಾದ ವರುಣಪುತ್ರರಾದ ವಸಿಷ್ಠರು ಹೋಮಧೇನುವನ್ನಾಗಿ ಪರಿಗ್ರಹಿಸಿದರು. ಶಾಂತ ಮನಸ್ಕರಾದ ಋಷಿ ಮಹರ್ಷಿಗಳಿಂದ ಸಂಸೇವಿತವಾಗಿದ್ದ ವಸಿಷ್ಠರ ಆಶ್ರಮದಲ್ಲಿ ವಾಸ ಮಾಡುತ್ತಿದ್ದ ನಂದಿನಿಯು ಆಶ್ರಮದ ಸುತ್ತಲೂ ಇದ್ದ ಪುಣ್ಯತಮವಾದ ಮತ್ತು ರಮ್ಯವಾದ ಅರಣ್ಯದಲ್ಲಿ ಯಾರ ಭಯವೂ ಇಲ್ಲದೆ ಯಥೇಚ್ಛವಾಗಿ ಸಂಚಾರ ಮಾಡುತ್ತಿದ್ದಳು. ಒಂದು ದಿನ ದೇವರ್ಷಿ ಸೇವಿತವಾದ ಆ ಅರಣ್ಯಕ್ಕೆ ಪೃಥುವೇ ಮೊದಲಾದ ವಸುಗಳು ಮತ್ತು ದೇವತೆಗಳು ವಿಹಾರಾರ್ಥವಾಗಿ ತಮ್ಮ ಹೆಂಡತಿಯರೊಡನೆ ಆಗಮಿಸಿದರು. ವಸುಗಳೆಲ್ಲರೂ ಸೇರಿ ಅಲ್ಲಿರುವ ಮನೋಹರವಾದ ವನಪರ್ವತಗಳಲ್ಲಿ ವಿಹರಿಸುತ್ತಿದ್ದರು. ಆ ವಸುಗಳಲ್ಲಿ ಒಬ್ಬ ವಸುವಿನ ಪತ್ನಿಯು ಅರಣ್ಯದಲ್ಲಿ ಸಂಚರಿಸುತ್ತಿದ್ದಾಗ ಸಕಲ ವಿಧವಾದ ಕಾಮನೆಗಳನ್ನು ಕೊಡುವುದರಲ್ಲಿ ಉತ್ತಮಳಾಗಿದ್ದ ನಂದಿನಿ ಎಂಬ ಹೆಸರಿನ ಆ ಕಾಮಧೇನುವನ್ನು ನೋಡಿದಳು. ಈ ನಂದಿನಿಯು ಎಷ್ಟು ಹೃಷ್ಟಪುಷ್ಟವಾಗಿದೆ, ಇದರ ಕೆಚ್ಚಲನ್ನು ನೋಡಿದರೆ ಬಹಳವಾಗಿ ಹಾಲು ಕೊಡುತ್ತದೆಂದು ಕಾಣುತ್ತದೆ. ಇದರ ಬಾಲವೂ ಸಹ ಬಹಳ ಚೆಲುವಾಗಿದೆ, ಶುಭ ಲಕ್ಷಣಗಳುಳ್ಳ ಗೊರಸುಗಳನ್ನೂ ಹೊಂದಿದೆ. ಈ ನಂದಿನಿಯು ಸರ್ವಶುಭ ಲಕ್ಷಣಗಳಿಂದ ಕೂಡಿರುವುದು ಮಾತ್ರವಲ್ಲದೆ ಒಳ್ಳೆಯ ಶೀಲವತಿಯೂ ಆಗಿರುತ್ತಾಳೆ. ನಾನು ಇಂತಹ ಕಾಮಧೇನುವನ್ನ ನೋಡೇ ಇಲ್ಲ. ದ್ಯುವು ಸಹ ನಂದಿನಿಯನ್ನ ನೋಡಿ ಅವಳ ರೂಪ ಗುಣಗಳನ್ನು ವರ್ಣನೆ ಮಾಡುತ್ತಾ ಪತ್ನಿಯನ್ನ ಕುರಿತು ಹೇಳ್ತಾನೆ, ಈ ಉತ್ತಮೋತ್ತಮಳಾದ ನಂದಿನಿಯು ವಾರುಣಪುತ್ರರಾದ ವಸಿಷ್ಠರಿಗೆ ಸೇರಿದವಳು. ನಾವು ಸಂಚರಿಸುತ್ತಿರುವ ಈ ಅರಣ್ಯವೂ ಅವರಿಗೇ ಸೇರಿದ್ದು. ಕಲ್ಯಾಣಿ, ನಂದಿನಿಯಲ್ಲಿ ಮತ್ತೊಂದು ಮಹತ್ವ ಇರುವುದು. ಬಹು ರುಚಿಯಾದ ಇವಳ ಹಾಲನ್ನು ಯಾವ ಮನುಷ್ಯನು ಪಾನ ಮಾಡುತ್ತಾನೋ ಅವನು ಹತ್ತು ಸಾವಿರ ವರ್ಷಗಳ ಪರ್ಯಂತವಾಗಿ ಯುವಕನಾಗಿಯೇ ಇರುವನು. ಪತಿಯು ಹೀಗೆ ಹೇಳಿದೊಡನೆ ವಸುಪತ್ನಿಗೆ ಭೂಲೋಕದಲ್ಲಿದ್ದ ತನ್ನ ಗೆಳತಿಯ ಸ್ಮರಣೆಯಾಯಿತು. ಒಡನೆಯೇ ಸುಮಧ್ಯೆಯಾದ ಅನಿಂದ್ಯವಾದ ಶರೀರದಿಂದ ಕೂಡಿದ್ದ ವಸುಪತ್ನಿಯು ಹೀಗೆ ಹೇಳಿದಳು. ಪತಿದೇವ, ಮನುಷ್ಯಲೋಕದಲ್ಲಿ ನನ್ನ ಗೆಳತಿಯೊಬ್ಬಳಿದ್ದಾಳೆ. ಉಶೀನರ ರಾಜನ ಮಗಳು, ಜಿತವತಿ ಎಂದು ಅವಳ ಹೆಸರು. ಈಗೇನೋ ಅವಳು ರೂಪ ಯೌವನದಿಂದ ಕಂಗೊಳಿಸುತ್ತಿದ್ದಾಳೆ. ಮುಂದೆ ಮಾನವ ಧರ್ಮದಂತೆ ಬಹುಬೇಗ ವೃದ್ಧೆಯಾಗಿ ಬಿಡಬಹುದು. ಅವಳು ವೃದ್ಧೆಯಾಗಕೂಡದೆಂಬುದು ನನ್ನ ಅಭಿಮತ. ಅವಳು ಯಾವಾಗಲೂ ಯುವತಿಯಾಗಿಯೇ ಇರಬೇಕು. ಅವಳು ನನ್ನ ಬಹುಪ್ರಿಯಳಾದ ಗೆಳತಿ. ಅವಳಿಗೆ ನಾನು ಈ ಉಪಕಾರವನ್ನು ಮಾಡಬೇಕು. ಮೇಲಾಗಿ ಅವಳು ಸಾಮಾನ್ಯರ ಮಗಳಲ್ಲ, ಸತ್ಯಸಂಧನಾದ ರಾಜರ್ಷಿಯಾದ ಧೀಮಂತನಾದ ಉಶೀನರ ಮಗಳು. ಅವಳಿಗಾಗಿ ನೀನು ಕರುವಿನೊಡನೆ ಕೂಡಿರುವ ಈ ಹಸುವನ್ನು ಇಲ್ಲಿಂದ ಹೊಡೆದುಕೊಂಡು ಬರಬೇಕು. ಬಹುಶೀಘ್ರವಾಗಿ ನಾವಲ್ಲಿಗೆ ಹೋಗಬೇಕು. ಇವಳು ಇವಳ ಹಾಲನ್ನು ನಾವು ನನ್ನ ಗೆಳತಿಗೆ ಕೊಡಬೇಕು. ಮನುಷ್ಯ ಲೋಕದಲ್ಲಿ ಜಿತವತಿಯೊಬ್ಬಳೇ ಜರಾ ರೋಗವರ್ಜಿತಳಾದವಳೆಂದು ಖ್ಯಾತಿ ಗಳಿಸಬೇಕು. ನನಗೆ ಪ್ರಿಯವಾದ ಈ ಕಾರ್ಯವನ್ನು ಪೂರೈಸಿಕೊಡು ಎಂದು ತನ್ನ ಗಂಡನಿಗೆ ಕೇಳಿದಳು. ದೈನ್ಯದಿಂದ ಕೂಡಿದ ಪತ್ನಿಯ ಮುದ್ದು ಮಾತುಗಳನ್ನು ಕೇಳಿದೊಡನೆಯೇ ದ್ಯುವಿಗೆ ಕಾರ್ಯಕಾರ್ಯ ವಿವೇಚನೆಯು ತಪ್ಪಿತು. ನಂದಿನಿಯು ಯಾರ ಅಧೀನದಲ್ಲಿದ್ದಾಳೆಂಬುದನ್ನೇ ಮರೆತನು. ಮಹರ್ಷಿಯ ಕೋಪಕ್ಕೆ ಗುರಿಯಾಗುವೆನು, ಶಾಪವು ನನ್ನದಾಗುವುದೆಂದು ಮರೆತನು. ತಾನು ಹಸುವನ್ನು ಕದ್ದರೆ ಮಹರ್ಷಿಯ ಶಾಪದಿಂದ ಸ್ವರ್ಗದಿಂದ ಚ್ಯುತನಾಗಬಹುದೆಂಬುದನ್ನೂ ಅವನು ಯೋಚಿಸಲಿಲ್ಲ. ಪತ್ನಿಯ ಇಚ್ಛೆಯನ್ನು ಪೂರೈಸುವುದೊಂದೇ ಅವನ ಉದ್ದೇಶವಾಯಿತು. ದ್ಯುವು ಪೃಥುವೇ ಮೊದಲಾದ ಸಹೋದರರಿಂದ ಒಡಗೂಡಿ ನಂದಿನಿಯನ್ನು ಅಪಹರಿಸಿಬಿಟ್ಟನು. ಸಾಯಂಕಾಲವಾಯಿತು. ವಸಿಷ್ಠರು ಹಣ್ಣು ಹಂಪಲುಗಳನ್ನು ಹೊತ್ತು ಆಶ್ರಮದೊಳಗೆ ಪ್ರವೇಶಿಸಿದರು. ಆದರೆ ಎಂದಿನಂತೆ ನಂದಿನಿಯು ಕರುವಿನೊಡನೆ ಬಾಲವೆತ್ತಿ ವಸಿಷ್ಠರ ಬಳಿ ಓಡಿ ಬರಲಿಲ್ಲ. ವಸಿಷ್ಠರಿಗೆ ಮಗಳನ್ನು ಕಾಣದೆ ವ್ಯಥೆಯಾಯಿತು. ಆಶ್ರಮದ ಸುತ್ತಲೂ ನೋಡಿದರೂ ಎಲ್ಲೂ ಕಾಣಲಿಲ್ಲ. ಶಿಷ್ಯರೊಡನೆ ಕಾಡು ಮೇಡುಗಳಲ್ಲಿ ಬಹಳ ದೂರ ಅಲೆದಾಡಿ ನೋಡಿದರು. ನಂದಿನಿಯ ಸುಳಿವಿಲ್ಲ. ಹತಾಶರಾಗಿ ಆಶ್ರಮಕ್ಕೆ ಬಂದರು. ಕೈಕಾಲು ತೊಳೆದು ಪದ್ಮಾಸನದಲ್ಲಿ ಕುಳಿತು ಆಚಮನ ಮಾಡಿ ಪ್ರಣವಪೂರ್ವಕವಾಗಿ ಮನಸ್ಸನ್ನು ಅಂತರ್ಗುಹೆಯಲ್ಲಿ ಸೇರಿಸಿದರು. ಅಲ್ಲಿಯ ದಿವ್ಯಜ್ಯೋತಿಯಿಂದ ನಂದಿನಿ ಇರುವ ಪ್ರದೇಶ ತಿಳಿಯಿತು. ವಸುಗಳು ಅಪಹರಿಸಿದರೆಂಬ ಅರಿವಾಯಿತು. ಒಡನೆಯೇ ಬಹಿರ್ಮುಖರಾದರು. ಕೋಪವು ಉಕ್ಕೇರಿ ಬಂತು. ನನ್ನ ಹೋಮಕ್ಕೆ ಸಹಕಾರಿಯಾಗಿದ್ದ ಅಮೃತವರ್ಷಿಣಿಯಾಗಿದ್ದ ನಂದಿನಿಯನ್ನು ಅಪಹರಿಸಿರುವ ವಸುಗಳೆಲ್ಲರೂ ಭೂಮಿಯಲ್ಲಿ ಜನ್ಮ ತಾಳುವರು, ಇದರಲ್ಲ ಯಾವ ಸಂಶಯವೂ ಇಲ್ಲ ಅಂತ ಶಾಪವನ್ನ ಕೊಟ್ಟೇ ಬಿಟ್ಟರು. ವಸಿಷ್ಠರು ಕ್ರೋಧವಶರಾಗಿ ವಸುಗಳಿಗೆ ಹೀಗೆ ಶಾಪವಿತ್ತರು. ಶಾಪ ಕೊಟ್ಟ ನಂತರ ಬ್ರಹ್ಮರ್ಷಿಗಳು ಪುನಸ್ ಪುನಃ ತಪಸ್ಸಿನಲ್ಲಿ ನಿರತರಾದರು. ಮಹತ್ತರವಾದ ತಪಃಪ್ರಭಾವವುಳ್ಳ ಮಹರ್ಷಿಗಳಾದ ವಸಿಷ್ಠರು ತಮ್ಮನ್ನು ಮನುಷ್ಯಲೋಕದಲ್ಲಿ ಹುಟ್ಟುವಂತೆ ಶಪಿಸಿದ್ದಾರೆಂದು ತಿಳಿದು ಭ್ರಾಂತರಾದ ವಸುಗಳೆಲ್ಲರೂ ಆಪವರ ಆಶ್ರಮಕ್ಕೆ ಧಾವಿಸಿ ಬಂದರು. ತಮ್ಮನ್ನು ಶಾಪದಿಂದ ವಿಮುಕ್ತರನ್ನಾಗಿ ಮಾಡುವಂತೆ ಅಂಗಲಾಚಿ ಬೇಡಿಕೊಂಡರು.
ಆದರೆ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂದು ಹೇಳುವರಲ್ಲವೇ? ಮಹರ್ಷಿಗಳ ಬಾಯಿಂದ ಹೊರಬರುವ ಶಾಪಾನುಗ್ರಹಗಳು ಯಾವ ರೀತಿಯಲ್ಲೂ ಸುಳ್ಳಾಗಲಾರವು. ಸರ್ವಧರ್ಮ ವಿಶಾರದರಾದ ಋಷಿಸತ್ತಮರಾದ ಆಪವರಿಂದ ಶಾಪದ ವಿಮುಕ್ತಿಯ ವಿಷಯವಾಗಿ ಯಾವ ವಿಧವಾದ ಆಶ್ವಾಸನೆಯೂ ಸಿಕ್ಕಲಿಲ್ಲ. ಶಾಂತರಾಗಿದ್ದ ವಸಿಷ್ಠರು ವಸುಗಳನ್ನು ಕುರಿತು ಸಮಾಧಾನವಾಗಿ ಹೇಳಿದರು. ವಸುಗಳ, ನಾನಿತ್ತಿರುವ ಶಾಪವನ್ನು ನೀವು ಅನುಭವಿಸಿಯೇ ತೀರಬೇಕು. ಆದರೆ ಮಾನುಷ ಗರ್ಭದಲ್ಲಿ ಸೇರಿ ಒಂದು ವರ್ಷದೊಳಗಾಗಿ ನನ್ನ ಶಾಪದಿಂದ ವಿಮೋಚನೆಯನ್ನ ಪಡೆಯುವಿರಿ. ನೀವು ಯಾವನ ಅಪರಾಧದ ಕಾರಣಕ್ಕಾಗಿ ನನ್ನಿಂದ ಶಪಿಸಲ್ಪಟ್ಟಿರೋ ಅವನು ಮಾತ್ರ ಭೂಮಿಯಲ್ಲಿ ಬಹಳ ಕಾಲ ಜೀವಿಸಿರಬೇಕಾಗುವುದು. ಅವನು ಮಾಡಿದ ಅಕಾರ್ಯದಿಂದ ನಾನು ಕುಪಿತನಾಗಿ ಯಾವ ಮಾತನ್ನು ಹೇಳಿದೆನೋ ಅದನ್ನು ಸುಳ್ಳು ಮಾಡುವ ಇಚ್ಛೆಯು ನನಗಿರುವುದಿಲ್ಲ. ದ್ಯುವುವು ಪ್ರಪಂಚದಲ್ಲಿ ಬಹಳ ವರ್ಷಗಳ ಕಾಲ ಜೀವಿಸಿದ್ದರೂ ಅಪುತ್ರವಂತನಾಗಿಯೇ ಇರುವನು. ಧಾರ್ಮಿಕನಾಗಿ, ಪಿತೃವಾಕ್ಯ ಪರಿಪಾಲಕನಾಗಿ, ಕೀರ್ತಿಮಂತನಾಗಿ ಬಾಳುವನು. ತಂದೆಯ ಹಿತದಲ್ಲಿಯೇ ತತ್ಪರನಾಗಿ ಸ್ತ್ರೀ ಸುಖವನ್ನು ತ್ಯಜಿಸುವನು ಎಂದು ಹೇಳಿ ವಸಿಷ್ಠರು ಆಶ್ರಮದಿಂದ ಹೊರಗೆ ಹೊರಟು ಹೋದರು. ಕಥೆಯನ್ನು ಕೇಳುತ್ತಿದ್ದ ರಾಜನು ಗಂಗೆಯನ್ನ ಕುರಿತು ಪುನಃ ಕೇಳಿದನು. ಆನಂತರ ವಸುಗಳೆಲ್ಲರೂ ಏನಾದರು, ಏನಾಯಿತು ಅಂತ. ಆಗ ಗಂಗೆಯು ಹೇಳಿದಳು, ಅನಂತರ ವಸುಗಳೆಲ್ಲರೂ ನನ್ನ ಬಳಿ ಬಂದು ಭೂಲೋಕದಲ್ಲಿ ತಮ್ಮ ಜನನಿಯಾಗಬೇಕೆಂದು ಮತ್ತು ಹುಟ್ಟಿದ ಕೂಡಲೇ ತಮ್ಮನ್ನು ನೀರಿನಲ್ಲಿ ಹಾಕಿ ಮಾನವ ಶರೀರದಿಂದ ವಿಮೋಚನೆಗೊಳಿಸಬೇಕೆಂದು ಕೇಳಿಕೊಂಡರು. ಅವರ ಪ್ರಾರ್ಥನೆಯಂತೆ ಮನುಷ್ಯಲೋಕದಿಂದ ಅವರನ್ನು ವಿಮುಕ್ತರನ್ನಾಗಿ ಮಾಡಲು ಹುಟ್ಟಿದೊಡನೆಯೇ ಅವರನ್ನು ನದಿಗೆ ಹಾಕುತ್ತಿದ್ದೆನು. ಮಹಾರಾಜ, ಈಗ ನೀನು ಅಪೇಕ್ಷಿಸಿರುವ ಈ ಶಿಶುವು ದ್ಯುವಿನ ಅಂಶಜನಾಗಿರುತ್ತಾನೆ. ವಸಿಷ್ಠರ ಶಾಪದಂತೆ ಇವನು ಇನ್ನೂ ಚಿರಕಾಲ ಪೃಥ್ವಿಯಲ್ಲಿಯೇ ಜೀವಿಸಿರುತ್ತಾನೆ. ನಾನಿನ್ನು ಹೋಗಿ ಬರಲೇ? ಗಂಗಾದೇವಿಯು ಮೇಲೆದ್ದಳು. ಶಾಂತನುವು ಕಣ್ಣುಮುಚ್ಚಿ ತೆಗೆಯುವುದರೊಳಗೆ ಮಗುವಿನೊಡನೆ ಅದೃಶ್ಯಳಾದಳು. ಆ ಗಂಗಾಪುತ್ರನೇ ದೇವವ್ರತನೆಂದು ಪ್ರಸಿದ್ಧನಾದನು. ತನ್ನ ತಂದೆಯಾದ ಶಾಂತನುವಿಗಿಂತಲೂ ಅಧಿಕ ಗುಣವಂತನಾದನು. ಶಾಂತನುವಿಗೆ ಇದೆಲ್ಲವೂ ಒಂದು ಸ್ವಪ್ನಪ್ರಾಯವಾಗಿತ್ತು. ಹೃದಯವು ಬಹಳ ಭಾರವಾಯಿತು. ಮೆಲ್ಲ ಮೆಲ್ಲನೆ ಅಡಿಯಿಡುತ್ತಾ ರಾಜಧಾನಿಯನ್ನ ಸೇರಿದನು. ಶಾ ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ವಸುಗಳಿಗೆ ಹೇಗೆ ಶಾಪ ಬಂತು, ಯಾರಿಂದ ಶಾಪ ಬಂತು ಅಂತ. ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ದೇವವ್ರತನ ಪ್ರತಿಜ್ಞೆಯಾದರೂ ಏನು, ದೇವವ್ರತನಿಗೆ ಭೀಷ್ಮ ಪ್ರತಿಜ್ಞೆ ಅಂತ ಹೆಸರೇಕೆ ಬಂತು ಅಂತ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.